ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ kannada ಸವಿನುಡಿಯೋ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ನಾನಾ ಕಾರಣಗಳಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ತುಂಬ ಜನದ ಕಾಲ್ಸ್ ಎಲ್ಲ ನನಗೆ ಬರ್ತಾಯಿತ್ತು. ಸೊ ಕಾಲ್ಸೆಲ್ಲ ಅಟೆಂಡ್ ಮಾಡಬೇಕಂದಾಗ ಆಲ್ಮೋಸ್ಟ್ ಸೀರೀಸ್ ಆಫ್ ಕಾಲ್ಸಲ್ಲಿ ಒಂದೇ ರೀತಿಯಾದ ಪ್ರಾಬ್ಲಮ್ಸ್ನ ನಾನು ಕೇಳ್ತಾ ಇದ್ದೆ. ಏನಂತ ಹೇಳಿದ್ರೆ, bird ಜಲ್ಲಾಗಿದೆ, ಇಲ್ಲ bird ಫ್ಲಫಿ ಫೆದರ್ ಮಾಡ್ಕೊಂಡು ಮೂಲೆಲ್ಲೋ ಕೂತಿದೆ, ಇಲ್ಲ ತಲೆ ಹಿಂದಕ್ಕೆ ಹಾಕಿದೆ, ಈ ಥರ ತುಂಬ ಕಂಪ್ಲೇಂಟ್ಸ್ನ ನಾನು ಫ್ರೀಕ್ವೆಂಟಾಗಿ ಕೇಳ್ತಾ ಇದ್ದಿದ್ದು. Because ಏನಂತ ಹೇಳಿದ್ರೆ, ಈಗ ವೆದರ್ ಚೆನ್ನಾಗಿಲ್ಲ ಅಂತ ಅಂದಾಗ ಈ ಥರ ಎಲ್ಲ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರುತ್ತೆ, ಸರಿನಾ? ಸೊ ಹಾಗಾಗಿ ನಾನು ಒಂದು ಫಾರ್ಮುಲಾನ ನಿಮಗೆ ಹೇಳ್ಕೊಡ್ತೀನಿ ಇವತ್ತು. ಈ ಫಾರ್ಮುಲಾನ ನೀವು ಪ್ರಾಪರಾಗಿ ಕರೆಕ್ಟಾಗಿ ಫಾಲೋ ಮಾಡಿದ್ರೆ bird ಇನ್ಮೇಲೆ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ವೆದರಲ್ಲೂ ಕೂಡ bird ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಸೊ ಹಾಗಾಗಿ ನಾನು ಹೇಳ್ಕೊಡುವಂಥದ್ದನ್ನು ಕಂಪ್ಲೀಟಾಗಿ ಕೇಳಿ, ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ ಇದು. ಸೊ ಪ್ರತಿಯೊಂದು ಅಂಶನೂ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಈ ವಿಡಿಯೋದಲ್ಲಿ. ಹಾಗಾಗಿ ಸ್ಕಿಪ್ ಮಾಡದೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೋಡಿ. ತುಂಬ ಚಿಕ್ಕ ವಿಡಿಯೋನೇ, ಜಾಸ್ತಿ ದೊಡ್ಡದೇನಿಲ್ಲ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಏನಾದರೂ ಈ ಥರನೇ ಪ್ರಾಬ್ಲಮ್ಸ್ ಏನಾದರೂ ಫೇಸ್ ಮಾಡ್ತಿದ್ರೆ, ಬರ್ಡ್ಸ್ ಹಾಕಿದರೆ ಏನಾದರೂ ಈ ಥರ ಪ್ರಾಬ್ಲಮ್ಸ್ ಇದ್ದರೆ ಅವ್ರ ಜೊತೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಆದಷ್ಟು ಶೇರ್ ಮಾಡೋದ್ರಿಂದ ನನಗೂ ಮುಂದಿನ ವಿಡಿಯೋ ಮಾಡೋದಕ್ಕೆ ಉತ್ತೇಜನ ಸಿಕ್ದಂಗೆ ಆಗುತ್ತೆ. ಹಾಗಾಗಿ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಆ್ಯಂಡ್ ಮೊದಲನೇದಾಗಿ like ವೆದರ್ ಅಂತ ಬಂದಾಗ ನೀವು ಇವಾಗ ನಮಗೆ ಆ್ಯಸ್ ಎ ಮನುಷ್ಯರಿಗೇನೇ ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ ಅಂತ ಏನೇನು ವೆದರ್ ಕಂಡೀಷನ್ಸ್ ಇದೆಯೋ ಅದ್ರ ಪ್ರಕಾರ ನಾವೇನು ಮಾಡ್ತೀವಿ, ಮಳೆಗಾಲದಲ್ಲಿ ಈಚೆ ಎಲ್ಲ ಓಡಾಡ್ಬೇಕಂದಾಗ ರೈನ್ ರೈನ್ ಕೋಟೆಲ್ಲ ಹಾಕ್ಕೊತೀವಿ, ಅದ್ರ ತಕ್ಕಂತೆ ಫುಡ್ನ ತೊಗೊತೀವಿ. ಸೊ ಈ ರೀತಿಯಾಗಿ ನಾವು ಅದನ್ನು ಬ್ಯಾಲೆನ್ಸ್ ಮಾಡ್ಕೊತೀವಿ. ಇದೇ ರೀತಿಯೇ ಬರ್ಡ್ಸ್ಗೂ ಕೂಡ ನಾವು care ಮಾಡಬೇಕು. Because ಏನಾಗುತ್ತೆ, ಬರ್ಡ್ಸು ವೈಲ್ಡಲ್ಲಿದ್ದಾಗ ಅದು ಬೇರೆ ಲೆಕ್ಕಾಚಾರ ಇರುತ್ತೆ, ಅದು ಅದಕ್ಕೆ ತಕ್ಕಂತೆ ಅದು ಏನೇನು ಮಾಡ್ಕೊಬೇಕೋ ಅದೆಲ್ಲನೂ ಮಾಡ್ಕೊಳ್ಳುತ್ತೆ, ಓಕೆನಾ? ಸೊ ನಾವು ಇಲ್ಲಿ ತಂದು ಅದನ್ನು ಸಾಕಿದಾಗ ಅದನ್ನು ನಾವೇನೇ care ಮಾಡಬೇಕು ಆಬ್ವಿಯಸ್ಲಿ. ಪಕ್ಷಿಗಳು ಅಂತ ಬಂದರೆ ನಿಮಗೆ ಸಿಂಪಲ್ ಲಾಜಿಕ್ಕಿಂದ ಅರ್ಥ ಮಾಡ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡೋಣ. ನಾನು ಲಾಜಿಕ್ ಹೇಳ್ತೀನಿ, ಲಾಜಿಕ್ನ ನಿಮ್ಗೆ ಅರ್ಥ ಆಗಿಬಿಟ್ರೆ ನಿಮಗೆ ಇನ್ನೇನು ಜಾಸ್ತಿ ಏನೂ ಇಲ್ಲ ಇದರಲ್ಲಿ ಹೇಳಿದ್ರೆ ಫಾರ್ಮುಲಾದಲ್ಲಿ. ಸೊ ಹಾಗಾಗಿ ಅದನ್ನು ನಾನು ಮೇಯ್ನಾಗಿ ಹೇಳ್ತೀನಿ. ಓಕೆ, ಆ್ಯಂಡ್ ಇವನು ಪೈನಾಪಲ್ conures, ಇನ್ನೂ ಒಂದು ಇಪ್ಪತ್ತೈದು ದಿನ ಮರಿ ಇರಬೇಕು. ಸೊ ಹ್ಯಾಂಡ್ ಫೀಡಿಂಗ್ ಮಾಡ್ತಾಯಿದ್ದೀನಿ, ಆಗಲೇ ಆರಾಮಾಗಿ ನಾನು ಮೇಲೆಲ್ಲ ಹತ್ಕೊಂಡು ಓಡಾಡ್ಕೊಂಡು ಆರಾಮಾಗಿದ್ದಾನೆ. ಸೊ ಟ್ರೈನಿಂಗ್ ಕೂಡ ಆಗ್ತಾಯಿದೆ ಅದಕ್ಕೆ ಹಾಗೆ ನಾನೇ. Okay, and come to the topic. ಇವಾಗ ಯಾವುದೇ ಒಂದು ಪಕ್ಷಿಗಳಾಗಲಿ ಇಲ್ಲ ಪ್ರಾಣಿಗಳಾಗಲಿ, ಮೊದಲು ಅದನ್ನು ನಾವು ಯಾವ ರೀತಿ ತಯಾರು ಮಾಡಬೇಕು ಅಂದರೆ ಅದರ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುವಲ್ಲಿ ನಮ್ಮ ನಿಟ್ಟು ಇರಬೇಕು, ಓಕೆನಾ? ಅಂದರೆ ನಮ್ಮ ಮೂಲ ಉದ್ದೇಶ ಬಂದು ಅದರ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಬೇಕು. ಇವಾಗ ರೋಗಗಳು ಯಾವುದೇ ಬರಬಾರ್ದು ಅಂತ ಅಂದಾಗ ಆಬ್ವಿಯಸ್ಲಿ ನಮಗೆ ಅದರ ಒಂದು ಇಮ್ಯುನಿಟಿ ಪವರ್ ಇನ್ಕ್ರೀಸ್ ಆಗಬೇಕು. ಸೊ ಇಮ್ಯುನಿಟಿ ಪವರ್ ಇನ್ಕ್ರೀಸ್ ಆಗಬೇಕಂದ್ರೆ ಏನು ಮಾಡಬೇಕು? ಮೊದಲನೇದಾಗಿ ಹೇಳ್ತೀನಿ ಕೇಳಿ, seed mix seed mix seed mix ಅಂತ ನಾನು ಏನಕ್ಕೆ ಪದೇ ಪದೇ ಹೇಳ್ತೀನಿ ಅಂತಂದರೆ, ಸೀಡ್ ಮಿಕ್ಸಲ್ಲಿ ಆಲ್ಮೋಸ್ಟ್ ಒಂದು ಏಳರಿಂದ ಎಂಟು ವೆರೈಟಿ, ಹದಿನಾಲ್ಕರಿಂದ ಹದಿನೈದು ವೆರೈಟಿ, ಆ ಥರ ಬೇರೆ ಬೇರೆ ರೀತಿಯಾದ ಸೀಡ್ ಮಿಕ್ಸಸ್ ಸಿಗುತ್ತೆ ಮಾರ್ಕೆಟಲ್ಲಿ. ಸೊ ಅದೇನು ಮಾಡುತ್ತೆ ಅಂದರೆ ಒಂದು ಬ್ಯಾಲೆನ್ಸ್ಡ್ ಡಯಟ್ ಥರ ಬರ್ಡ್ಸ್ಗೆ ವರ್ಕ್ ಆಗುತ್ತೆ. ಈಗ ಚಳಿಗಾಲದ ಬಗ್ಗೆನೇ ಮಾತಾಡೋಣ ಅಂತ ಅನ್ಕೋಣ. ಇವಾಗ ಸಿಕ್ಕಾಪಟ್ಟೆ ಚಳಿ ಇದೆ, ಮಳೆ ಇದ್ದಾಗಲೂ ಆಬ್ವಿಯಸ್ಲಿ ಚಳಿ ಇದ್ದೇ ಇರುತ್ತೆ. ಸೊ ಈ ಥರ ಚಳಿಗಾಲದಲ್ಲಿ ನಮಗೆ ಫ್ಲಾಕ್ಸ್ ಸೀಡ್ಸ್ ಅಂತ ಬರುತ್ತೆ. ಆಮೇಲೆ ಇದೆಲ್ಲನೂ ಏನಾಗುತ್ತೆ, ಬಾಡಿನಲ್ಲಿ ನಮಗೆ ಹೀಟ್ನ ಜನ್ರೇಟ್ ಮಾಡುತ್ತೆ ಸೀಡ್ಸ್. ಕೆಲವೊಂದು ಸೀಡ್ಸ್ ಎಲ್ಲ ಹೀಟ್ ಜನ್ರೇಟ್ ಮಾಡುತ್ತೆ, ಅದನ್ನು ಕೂಡ ಈ ಸೀಡ್ ಮಿಕ್ಸಲ್ಲಿ ಇರುತ್ತೆ, ಸರಿನಾ? ಸೊ ಹಾಗಾಗಿ ನಾವು ಸೀಡ್ ಮಿಕ್ಸ್ನ ಉಪಯೋಗಿಸೋದು ತುಂಬಾ ಒಳ್ಳೆಯದು ಮೊದಲನೇದು. ಆ್ಯಂಡ್ ಎರಡನೇದು, ಕಂಪಲ್ಸರಿಯಾಗಿ ಸ್ಪ್ರೌಟ್ಸ್ನ ಕೊಡಿ. ನಾನು ತುಂಬ ಬೇರೆ ಬೇರೆಯವರ ಎಲ್ಲ ಹೇಳೋದೆಲ್ಲ ಕೇಳಿದ್ದೀನಿ, ಏನು ಬೇಸಿಗೆಗಾಲದಲ್ಲಿ ಸ್ಪ್ರೌಟ್ಸ್ ಕೊಡಿ, ಚಳಿಗಾಲದಲ್ಲಿ ಕೊಡಬೇಡಿ, ಅದರಿಂದನೂ ಕೋಲ್ಡ್ ಆಗುತ್ತೆ, ಶೀತ ಆಗುತ್ತೆ. ಏನೂ ಆಗೋದಿಲ್ಲ, ಆ ಥರ ಎಲ್ಲ ಏನೂ ಆಗೋದಿಲ್ಲ. ಸೊ ಸ್ಪ್ರೌಟ್ಸ್ ಅಂತಂದಾಗ ಅದರಲ್ಲಿ ನೀವೇನು ಮಿಕ್ಸ್ ಮಾಡ್ತೀರಾ ಅದು ತುಂಬಾ ಇಂಪಾರ್ಟೆಂಟ್. ಕಡಲೆಕಾಳು, ಗೋಧಿ, ಹೆಸರು ಕಾಳು, ಸೋಯಾ ಸೋಯಾಬೀನು, ಈ ಥರ ಮೊಳಕೆ ಕಟ್ಟಿದ ಕಾಳುಗಳನ್ನ ನೀವು ಮೊಳಕೆ ಕಟ್ಟಿಸಿ ಕೊಡೋದ್ರಿಂದ ಬರ್ಡ್ಸ್ಗೆ ತುಂಬಾ ಹೆಲ್ತಿಯಾಗಿರುತ್ತೆ ಅದು. ಆಮೇಲೆ ಒಂದು ಸ್ನ್ಯಾಕ್ಸ್ ಥರ ವರ್ಕ್ ಆಗುತ್ತೆ ಅದು, ತುಂಬ ಚೆನ್ನಾಗಿರುತ್ತೆ, ಸಖತ್ ಹೆಲ್ತಿಯಾಗಿರುತ್ತೆ bird, ಒಳ್ಳೆ ಸೈಜ್ ಬರುತ್ತೆ. ಇವೆಲ್ಲ ಆದಾಗ ಏನಾಗುತ್ತೆ, ಬಾಡಿನಲ್ಲಿ ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ, ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ಓಕೆ, ಆಮೇಲೆ ನೀವೇನಾದರೂ ಆಫ್ರಿಕನ್ love ಬರ್ಡ್ಸನ್ನು ಸಾಕಿದರೆ, ಇಲ್ಲ ಫಿಂಚಸನ್ನು ಸಾಕಿದರೆ, ಇಲ್ಲ ಯಾವುದೇ ಬೇರೆ ಬರ್ಡ್ಸ್ ಆದ್ರೂ ಎಗ್ ಫುಡ್ ಅಂತ ಸಿಗುತ್ತೆ. ಅಂದರೆ ಎಗ್ನ ಚಾಪ್ ಮಾಡಿಬಿಟ್ಟು ಬೇಕಾದರೂ ಕೊಡ್ಬೋದು ತಿನ್ನಂಗಿದ್ರೆ ನಿಮ್ಮ ಬರ್ಡ್ಸು. ಇಲ್ಲ ಅಂತ ಹೇಳಿದ್ರೆ ಎಗ್ ಪೌ ಫುಡ್ ಬಂದು ಪೌಡ್ರ್ನಲ್ಲಿ ಸಿಗುತ್ತೆ. ಅಂದರೆ ನಿಮಗೆ pets ಲೈಫ್ ಬ್ರ್ಯಾಂಡಲ್ಲೂ ಇದೆ ಅಂತ ಅನ್ಕೊತೀನಿ, ಯಾ ಇದೆ ಇದೆ. ಸೊ ಅದು ಕೂಡ ಸಿಗುತ್ತೆ, ಅದು ಕೂಡ ತುಂಬಾ ಒಳ್ಳೇದು. ಈ ಸ್ಪ್ರೌಟ್ಸ್ ಮೇಲೆಲ್ಲ ಸ್ವಲ್ಪ ಉದುರಿಸ್ಬಿಟ್ಟು ಕೊಟ್ಬಿಡ ಅಂದರೆ ಸಖತ್ ಇಮ್ಯುನಿಟಿ ಪವರು, ಒಂಥರ ಕ್ರೇಜಿ ಆಗಿರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಸ ಬರ್ಡ್ಸ್ ಪ್ರೋಟೀನ್ ಅಂಶ ಜಾಸ್ತಿ ಸಿಕ್ಕಿದಾಗ ಆಬ್ವಿಯಸ್ಲಿ ಅದು ಒಳ್ಳೆ ಮಸಲ್ ಸೈಜಿಂದ ಹಿಡಿದು ಎಲ್ಲನೂ ತುಂಬ ಚೆನ್ನಾಗಿ ಬರುತ್ತೆ, ಕ್ಯಾಲ್ಶಿಯಮ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ ಅದಕ್ಕೆ. ಓಕೆ, ಇದರ ಜೊತೆ ಇನ್ ಅಡಿಷ್ನಲ್ ಆಗಿ ನಾನು ಒಂದೇ ಒಂದನ್ನು ನಿಮಗೆ ಹೇಳ್ತೀನಿ, ಅದು ಸಪ್ಲಿಮೆಂಟ್ ಅಷ್ಟೇ. ನನಗೆ ಸಪ್ಲಿಮೆಂಟ್ಗೂ ಮೆಡಿಸನ್ಗೂ ತುಂಬಾ ಡಿಫ್ರೆನ್ಸ್ ಇದೆ, ಅದನ್ನು ನಾನು ಸಪ್ರೇಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಓಕೆ, ಸಪ್ಲಿಮೆಂಟ್ ಅಂತ ಬಂದಾಗ ಆಲ್ಫಾಬೆಟ್ ಅನ್ನೋದನ್ನು ಯೂಸ್ ಮಾಡಿ. ಆಲ್ಫಾಬೆಟ್ ಅನ್ನೋದು ಒಂದು ಹೋಮಿಯೋಪತಿ ಮೆಡಿಸನ್. ನನಗೆ ಅದನ್ನು ಮಾರ್ಕೆಟ್ ಮಾಡಬೇಕು ಅಂತ ನನಗೇನು ಉದ್ದೇಶ ಇಲ್ಲ. ಅದು ಏನಂತ ಹೇಳಿದ್ರೆ ಆ ಮೆಡಿಸನ್ ಬಂದು ತುಂಬ ಚೆನ್ನಾಗಿ ವರ್ಕ್ ಆಗಿದೆ ನಮ್ಮ ಹತ್ರ. ನನಗೆ ಪರ್ಟಿಕ್ಯುಲರ್ ಆಗಿ ಸಿಕ್ಕಾಪಟ್ಟೆ ಚೆನ್ನಾಗಿ ವರ್ಕ್ ಆಗಿದೆ ಮೆಡಿಸನ್. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಆಲ್ಫಾಬೆಟನ್ನು ಚೆನ್ನಾಗಿ ಯೂಸ್ ಮಾಡಿ. ಅದು ಟೆನ್ ಎಮ್ ಎಲ್ನ ನೀವು ಒಂದು ಲೀಟ್ರ್ ವಾಟ್ರಲ್ಲಿ ಹಾಕಿ ಹದಿನೈದು ದಿನಕ್ಕೆ ಒಂದ್ಸಲಿ ಬರ್ಡ್ಸ್ ಕೊಟ್ಟರೆ ಸಾಕು. ಅದು ಹೈ ಕ್ಯಾಲ್ಶಿಯಂ ಕಂಟೆಂಟ್ ಇರೋದ್ರಿಂದ ಮೇನ್ ಬರ್ಡ್ಸಿಗೆ ಬೇಕಾಗಿರೋದು ಕ್ಯಾಲ್ಶಿಯಂ ಅನ್ನೋದೇ ಜಾಸ್ತಿ. ಸೊ ಹೈ ಕ್ಯಾಲ್ಶಿಯಂ ಕಂಟೆಂಟ್ ಇರೋದ್ರಿಂದ ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಜೊತೆನಲ್ಲಿ ಅದರಲ್ಲಿ ಸ್ವಲ್ಪ ಆಲ್ಕೋಹಾಲಿಕ್ ಕಂಟೆಂಟ್ ಇರೋದ್ರಿಂದ ನಿಮ್ಮ ಬರ್ಡನ್ನು ತುಂಬ ಬೆಚ್ಚಗೆ ಚೆನ್ನಾಗಿಡುತ್ತೆ. ಓಕೆ, ಊಟನೂ ಚೆನ್ನಾಗಿ ಮಾಡುತ್ತೆ, ಡ್ಯೂಟಿ ಆಮೇಲೆ ಅದು ಏನಾದರೂ ಬ್ರೀಡಿಂಗ್ ಪರ್ಪಸಲ್ಲಿದ್ದರೆ ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಈ ರೀತಿಯಾಗಿ ತುಂಬ ಸಖತ್ತಾಗಿ ಅದು ಕೆಲಸನ ಮಾಡುತ್ತೆ. ನಾವು ಯಾವಾಗ ಇದನ್ನೆಲ್ಲನೂ ಪ್ರಾಪರಾಗಿ ನಾವು ಮಾಡ್ಕೊಂಡು ಹೋದಾಗ, ಆಮೇಲೆ ಸೊಪ್ಪುಗಳು ಸೊಪ್ಪುಗಳನ್ನ ನೀವು ಕಂಪಲ್ಸರಿ ಕೊಡಿ, ತುಳಸಿನ ಕೊಡಿ. ತುಳಸಿನ ಮಾತ್ರ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ತುಳಸಿನ ಕೊಡಿ, ಸೊಪ್ಪುಗಳು ಕೊಡಿ, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಆಮೇಲೆ ಕುದುರೆ ಮೆಂತ್ಯ ಸಿಕ್ತು ಅಂದರೆ ತುಂಬಾ ಒಳ್ಳೇದು ಆ್ಯಕ್ಚುಲಿ ಕುದುರೆ ಮೆಂತ್ಯ. ಸೊಪ್ಪುಗಳನ್ನ ಯಾವ ರೀತಿ ಕೊಡಬೇಕು, ಒಂದಿನ ಬಿಟ್ಟು ಒಂದಿನ ಗ್ಯಾಪ್ ಕೊಡಿ, ತಿರ್ಗಾ ಒಂದಿನ ಕೊಡಿ, ಎಲ್ಲನೂ ಯಾ ಇಷ್ಟು ಕೊಡಬೇಕು, ಸೊ ಸ್ವಲ್ಪ ಕೊಡಿ, ಜಾಸ್ತಿ ಕೊಡೋಕೆ ಹೋಗಬೇಡಿ, ಓಕೆನಾ. ಆಮೇಲೆ ಕ್ಯಾರೆಟ್ ತುರಿ ಕೊಡಿ, ಬೀಟ್ರೂಟ್ ತುರಿ ಕೊಡಿ, ಚೆನ್ನಾಗಿ ತುರಿದ್ಬಿಟ್ಟು ಕೊಡಿ, ಇಲ್ಲ ಬರ್ಡ್ಸ್ ಹಾಗೆ ತಿನ್ನುತ್ತೆ ನಿಮ್ಮದು ಹಾಗೇನೆ ಕೊಡಿ. ಇವೆಲ್ಲ ಕೊಡಬೇಕು. ವೆಜಿಟೇಬಲ್ಸ್ ಪ್ರತಿಯೊಂದೂ ಬರ್ಡ್ಸ್ಗಿರಬೇಕು. ಪ್ರತಿ ಅದ್ರ ಫುಡ್ ಡಯಟ್ನ ನೀವು ಯಾವಾಗ ಪ್ರಾಪರಾಗಿ ಫಾಲೋ ಮಾಡ್ಕೊಂಡು ಹೋಗ್ತೀರೋ ಆವಾಗ ಬರ್ಡ್ಸ್ಗೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಆಗಲ್ಲ. ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತೀರೋ, ನಮ್ಮ ಹತ್ರ ಇರೋ ಬರ್ಡ್ಸು ಎಷ್ಟೇ ಕೋಲ್ಡ್ ಇದ್ರೂ ಅಷ್ಟೇ, ನಾನು ಏನೇ ಇದ್ರೂ ಅಷ್ಟೇ, ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಏನೂ ಇಲ್ಲ. ಈಗ ಈ ವೆದರ್ನಲ್ಲಿ ಯೂಶಲಿ ಮರಿಗಳನ್ನ ಸಾಕೋದಕ್ಕೆ ಹೆದರ್ಕೊಂತಾರೆ ಜನ. ಏನಕ್ಕೆ ಅಂತಂದರೆ ಕೋಲ್ಡ್ ಆಗಿಬಿಡುತ್ತೆ, ಕೋಲ್ಡ್ ಅಟ್ಯಾಕ್ ಆಗಿಬಿಡುತ್ತೆ ಅಂತ ಹೇಳಿ. ನಮ್ಮಲ್ಲಿ ಇದುವರೆಗೂ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇಲ್ಲ. ಏನಕ್ಕೆ ಪ್ರಾಬ್ಲಮ್ ಇಲ್ಲ ಅಂತಂದರೆ ನಾವು ಒಂದು ಪ್ರಾಪರ್ ಆಗಿರುವಂಥ, ಇವತ್ತು ನಾನು ಏನೇನು ಹೇಳಿದೆ ಇದನ್ನು ನಾನು ಫಾಲೋ ಮಾಡೋದ್ರಿಂದ ನನಗೆ ಇದುವರೆಗೂ ಯಾವುದೇ ರೀತಿಯಾದ ಪ್ರಾಬ್ಲಮ್ ಬಂದಿಲ್ಲ. ಆಮೇಲೆ ಮೆಡಿಸಿನ್ಸ್ ಅಂತ ಹೇಳ್ತೀರಾ ನೀವು, ತುಂಬ ಜನ ಕಾಲ್ ಮಾಡಿದಾಗ ಹೇಳ್ತೀರಾ, ನೀವೇ ಹೇಳ್ತೀರಾ ಟೆಟ್ರಾಸೈಕ್ಲಿನು ಮೆರಿಕ್ವಿನು ಅಂತ. ನಾವು ಅದನ್ನು ಎಂಡ್ ಮೂಮೆಂಟ್ವರೆಗೂ ಅದ್ರ ಅದ್ರ ಸುದ್ದಿಗೆ ಹೋಗೋದಿಲ್ಲ. ನಾನು ನಾನು ತುಂಬ ಜನ ಫೋನ್ ಮಾಡಿದಾಗ ನಿಮಗೆ ನಿಮಗೂ ಅದನ್ನು ಹೇಳಿದ್ದು ನಾನು, ಅದನ್ನೆಲ್ಲ ನಾವು ಸಜೆಸ್ಟ್ ಮಾಡೋದಿಲ್ಲ, ಪ್ಲೀಸ್ ಕೊಡಬೇಡಿ ಅದನ್ನೆಲ್ಲ. Because ಏನಾಗುತ್ತೆ, ತುಂಬ ಬರ್ಡ್ಸ್ಗೆ ತುಂಬ ಚಿಕ್ಕ ಚಿಕ್ಕ ಇಂಟರ್ನಲ್ ಆರ್ಗನ್ಸ್ ಇರೋದ್ರಿಂದ ಅದನ್ನು ತಡೆಯುವಂಥ ಕೆಪಾಸಿಟಿ ಇರೋದಿಲ್ಲ, ಓಕೆನಾ. ಸೊ ಇಷ್ಟು ಇವತ್ತು ಏನೇನು ಹೇಳಿದೆ ಇದನ್ನು ನೀವು ಪ್ರಾಪರಾಗಿ ಫಾಲೋ ಮಾಡ್ಕೊಂಡ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ ಸ್ನೇಹಿತರೆ, ಏನು ಬೇಕಾಗಿಲ್ಲ. ಆರಾಮಾಗಿ ಎಷ್ಟು ಹೆಲ್ತಿಯಾಗಿರುತ್ತೆ ಅಂದರೆ ಬರ್ಡ್ಸು, ಟ್ರಸ್ಟ್ ಮಾಡಿ, ಸಖತ್ತಾಗಿರುತ್ತೆ ಬರ್ಡ್ಸು, ಅಷ್ಟು ಚೆನ್ನಾಗಿರುತ್ತೆ, ಓಕೆನಾ. ಸೊ ಇಷ್ಟು ಮಾಡ್ಕೊಂಡು ಹೋಗಿ, ಅದಾದಮೇಲೆ ಬೇರೆ ಇನ್ನೇನು ಬೇಕಾಗಿಲ್ಲ. ನಾನು ಹೇಳ್ದಂಗೆ ಆಮೇಲೆ ಕೇಜ್ನ ಕವರ್ ಮಾಡೋದನ್ನು ನಾನು ಶಾರ್ಟ್ಸಲ್ಲೂ ಕೂಡ ಹೇಳಿದ್ದೀನಿ, ಇದರಲ್ಲೂ ಈ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ. ಕೇಜ್ನ ಕಂಪ್ಲೀಟಾಗಿ ಕವರ್ ಮಾಡಿ ಎಲ್ಲ ಕಡೆನೂ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಎಲ್ಲ ಕಡೆ ಕವರ್ ಮಾಡಿ. ರಾತ್ರಿ ಹೊತ್ತು ಕಂಪ್ಲೀಟಾಗಿ ಕವರ್ ಮಾಡಿ ಕೇಜ್ನ. ಏನಕ್ಕೆ ಅಂದರೆ ಕೇಜ್ ಒಳಗಡೆ ಒಂದು ಟೆಂಪ್ರೇಚರ್ ಬ್ಯಾಲೆನ್ಸ್ ಆಗಬೇಕು ಅದಕ್ಕೆ, ಆವಾಗಷ್ಟೇ ಅದು ಹೆಲ್ತಿಯಾಗಿರೋಕ್ಕೆ ಸಾಧ್ಯ. ಬರ್ಡ್ಗೆ ಯಾವಾಗ ಕೋಲ್ಡ್ ವೆದರ್ ಹೊಡೆಯುತ್ತೋ ಡೈರೆಕ್ಟಾಗಿ, ಆವಾಗಲೇ ಅದು bird ಇಲ್ನೆಸ್ನ ಸ್ಟಾರ್ಟ್ ಆಗೋದು, ಸರಿನಾ. ಸೊ ಹಾಗಾಗಿ ಕಂಪ್ಲೀಟಾಗಿ ನಾನು ಹೇಳಿದ್ದನ್ನೆಲ್ಲ ಫಾ ಹೇಳಿದ್ದನ್ನೆಲ್ಲ ಫಾಲೋ ಮಾಡಿ, ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನಿಮಗೂ ಒಳ್ಳೆ ರಿಸಲ್ಟ್ ಬರುತ್ತೆ. ಬೇಕಾದ್ರೆ ನೀವು ಫಾಲೋ ಮಾಡಿ ನೋಡಿ, ನೀವು ಒಂದು ಮೂರ್ನಾಲ್ಕು ತಿಂಗಳು ಫಾಲೋ ಮಾಡಿ ನೋಡಿ, ಒಂದು ಟೂ ಮಂತ್ಸ್ ಆದಮೇಲೆ ನಿಮ್ಗೆ ರಿಸಲ್ಟ್ ಗೊತ್ತಾಗೋಕ್ಕೆ ಶುರು ಆಗುತ್ತೆ, ಓಕೆನಾ. ಸೊ ಇವತ್ತಿನ ಕಂಟೆಂಟು ತುಂಬ ಇಂಪಾರ್ಟೆಂಟ್ ಕಂಟೆಂಟು, ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದೇ ರೀತಿ ನಾನು ವೀಡಿಯೋಸ್ನ ಮಾಡ್ತಿರ್ತೀನಿ. ಸ್ವಲ್ಪ ಟೈಮ್ ಹಾಗೆ ಸೆಟ್ ಆಗ್ತಾ ಇಲ್ಲ ಅಷ್ಟೇ, ಇನ್ನೇನಿಲ್ಲ. ಆ್ಯಂಡ್ ನನಗೂ ಸ್ವಲ್ಪ ಕೆಲಸಗಳು ಜಾಸ್ತಿ ಆಗ್ಬಿಟ್ಟಿದೆ ಇದ್ರ ನಡುವೆ, ಅದಕ್ಕೋಸ್ಕರ ವೀಡಿಯೋ ಮಾಡೋದು ಸ್ವಲ್ಪ ಡಿಲೇ ಆಗ್ತದೆ. ಆ್ಯಂಡ್ ನಿಮ್ಮ ಒಂದು support, ನಿಮ್ಮ ಒಂದು ಆಶೀರ್ವಾದ ನನ್ನ ಮೇಲೆ ಇರಲೇಬೇಕು. Because ನನಗೆ ನೀವು ಫೋನ್ ಮಾಡಿದ್ರೇ ನನಗೊಂಥರ ಖುಷಿ ಆಗುತ್ತೆ. ಸೊ ಏನಾದರೂ ಕೇಳ್ಕೊಂಡು ನನಗೆ ಫೋನ್ ಮಾಡಿದ್ರೆ ಖುಷಿ ಆಗುತ್ತೆ. ಸೊ ಹಾಗಾಗಿ ನೀವು ಯಾವಾಗ ಬೇಕಾದ್ರೂ ಫೋನ್ ಮಾಡ್ಬೋದು, ನಾನು ಯಾವಾಗ ಬೇಕಾದ್ರೂ ನಿಮಗೆ ಆನ್ಸರ್ ಮಾಡ್ತೀನಿ. ನನ್ನ ಹೆಲ್ಪ್ಲೈನ್ ನಂಬರ್ನು ಕೂಡ ನಾನು ಮೆನ್ಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಆದಷ್ಟು ಜನರಿಗೆ ತಲುಪೋ ಥರ ಶೇರ್ ಮಾಡಿ. ಸೊ ಯಾರ್ಯಾರಿಗೆ ಅದರಿಂದ ಉಪಯೋಗ ಆಗುತ್ತೆ, ಉಪಯೋಗ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.